ನಮಸ್ಕಾರ ಸ್ನೇಹಿತರೆ, ಯಾರಾದರೂ ಒಬ್ಬ ವ್ಯಕ್ತಿ ನಮ್ಮ ಮುಂದೆ ಕೂತು ಮಾತಾಡ್ತಿದ್ದಾರೆ ಅಂದಾಗ ಅವರ ಮಾತಿನಲ್ಲೇ ಮಾತಾಡುವಾಗಂತ ಅವರ ಹಾವಭಾವಗಳಲ್ಲೇ ಅವರು ಏನನ್ನ ಮಾತಾಡ್ತಿದ್ದಾರೆ ಅನ್ನೋದನ್ನು ನಾವು ತಿಳ್ಕೊಳ್ಬೋದು ಸ್ನೇಹಿತರೆ. ಅಂದರೆ ಅವ್ರು ಸುಳ್ಳು ಹೇಳ್ತಿದ್ದಾರಾ, ಸತ್ಯ ಹೇಳ್ತಿದ್ದಾರಾ, ಎಷ್ಟು ಸತ್ಯವನ್ನು ಹೇಳ್ತಿದ್ದಾರೆ, ಇಂಥ ವಿಚಾರಗಳನ್ನು ಅವರ ಹಾವಭಾವಗಳಿಂದಲೇ ನಾವು ತಿಳ್ಕೊಳ್ಬೋದು. ಅದು ಯಾವ ರೀತಿ ಅಂದರೆ, ಒಬ್ಬ ವ್ಯಕ್ತಿ ನಿಮ್ಮ ಮುಂದೆ ಕೂತಿದ್ದಾರೆ, ನೀವು ಅವ್ರಿಗೊಂದು ಪ್ರಶ್ನೆಯನ್ನು ಕೇಳ್ತೀರಿ, ಆ ಪ್ರಶ್ನೆಗೆ ಅವರು ಉತ್ತರವನ್ನು ಕೊಡಬೇಕು. ಆ ಉತ್ತರವನ್ನು ಕೊಡೋಕ್ಕೂ ಮುಂಚೆ ಉತ್ತರವನ್ನು ಪ್ರಾರಂಭಿಸುವಾಗ ನಿಮ್ಮ ಮುಖವನ್ನು ನೋಡಿ ನಂತರ ಅವರು ಬಲಬದಿಗೆ ತಲೆಯನ್ನು ತಿರುಗಿಸಿ ಸ್ವಲ್ಪ ಮೇಲ್ ನೋಡಿಕೊಂಡು ಯೋಚಿಸ್ತಾ ನಿಮಗೆ ಏನಾದರೂ ಹೇಳ್ತಿದ್ದಾರೆ ಅಂದರೆ ಅವ್ರು 100ಕ್ಕೆ 95% ನಿಮ್ಮ ಹತ್ರ ಸುಳ್ಳು ಹೇಳ್ತಿದ್ದಾರೆ ಅಂತಲೇ ಅರ್ಥ ಸ್ನೇಹಿತರೆ. ಯಾಕಂದರೆ ಏನಾದರೂ ಒಂದು ಹೇಳುವಾಗ ನಮ್ಮ ಬ್ರೈನ್, ನಮ್ಮ ಬಾಡಿ ಕಂಪ್ಲೀಟಾಗಿ ನಮ್ಮ ತಲೆ ಬಲಬದಿಗೆ ಹೋಗಿ ಸ್ವಲ್ಪ ಮೇಲೋಗಿ ನಾವು ಯೋಚನೆ ಮಾಡ್ತಿದ್ದೀವಿ ಅಂದರೆ ಇದು ಕ್ರಿಯೇಷನ್ ಮೂಡ್ಗೆ ನಮ್ಮನ್ನು ಕರ್ಕೊಂಡು ಹೋಗುತ್ತೆ. ಅಂದರೆ ನಾವು ಕ್ರಿಯೇಟ್ ಎಲ್ಲೇ ಇಲ್ಲದೇ ಇರೋದನ್ನು ಒಂದು ಕ್ರಿಯೇಟ್ ಮಾಡಿ ಹೇಳುವ ಸಮಯದಲ್ಲಿ ಮಾತ್ರ ನಾವು ಈ ಪೊಸಿಷನ್ಗೆ ಹೋಗ್ತೇವೆ ಸ್ನೇಹಿತರೆ. 100ಕ್ಕೆ 95% ಆ ವ್ಯಕ್ತಿ ಹೇಳೋದೆಲ್ಲ ಸುಳ್ಳು, ಕ್ರಿಯೇಷನ್ ಮಾಡಿ ಇಲ್ಲದೇ ಇರೋದನ್ನು ನಿಮ್ಮ ಹತ್ರ ಹೇಳ್ತಿದೆ ಅನ್ನೋದನ್ನು ನಾವು ತಿಳ್ಕೊಳ್ಬೋದು ಸ್ನೇಹಿತರೆ. ಅದೇ ರೀತಿ ಒಬ್ಬ ವ್ಯಕ್ತಿ ನಮಗೆ ಉತ್ತರವನ್ನು ಕೊಡೋಕ್ಕಿಂತ ಮುಂಚೆ ನಮ್ಮ ಮುಖವನ್ನು ನೋಡಿ, ಲೆಫ್ಟ್ ಸೈಡ್ಗೆ ನೋಡಿ ಅವರು ಯೋಚನೆ ಮಾಡ್ಕೊಂಡು ಏನಾದರೂ ನಮಗೆ ಉತ್ತರವನ್ನು ಕೊಡ್ತಿದ್ದಾರೆ ಅಂದರೆ ತುಂಬ ಘಟನೆಗಳು ನಡೆದಿದೆ. ಆ ತುಂಬ ಘಟನೆಗಳಲ್ಲಿ ನಮಗೆ ಯಾವುದು ಹೇಳಬೇಕು ಅದನ್ನು ಮಾತ್ರ ಸೆಲೆಕ್ಟ್ ಮಾಡಿ ಯೋಚನೆ ಮಾಡಿ ನಮಗೆ ಹೇಳ್ತಿದ್ದಾರೆ ಅಂತ ಅರ್ಥ ಸ್ನೇಹಿತರೆ. ಅದೇ ವ್ಯಕ್ತಿ ನಿಮ್ಮ ಕಣ್ಣಲ್ಲಿ ಕಣ್ಣಿಟ್ಟು ಏನು ನಡೆದಿದೋ ಅದನ್ನು ಯಥಾ ಪ್ರಕಾರವಾಗಿ ಹೇಳುವಾಗ ಯಾವುದೇ ಆ ಕಡೆ ಈ ಕಡೆ ನೋಡದೆ ಕಣ್ಣಲ್ಲಿ ಕಣ್ಣಿಟ್ಟು ಯೋಚನೆ ಭಾವದೆ ಕಂಪ್ಲೀಟಾಗಿ ಇರೋದು ಸಂಪೂರ್ಣವಾಗಿ ಆ ವ್ಯಕ್ತಿ ನಿಮ್ಮ ಹತ್ರ ಹೇಳ್ತಿದ್ದಾನೆ, ಮಾತಾಡ್ತಿದ್ದಾನೆ ಅನ್ನೋದು ಅರ್ಥ ಸ್ನೇಹಿತರೆ. ಅದೇ ವ್ಯಕ್ತಿ ಸ್ವಲ್ಪ ಹೀಗೆ ಹಿಂದೆ ಬಗ್ಗಿ ಮೇಲ್ ನೋಡಿಕೊಂಡು ಏನಾದರೂ ಮಾತಾಡ್ತಿದ್ರೆ ಅವರ ಜೀವನದಲ್ಲಿ ನಡೆದಂಥ ಹಿಂದಿನ ಘಟನೆಗಳ ಬಗ್ಗೆ ಅವರು ನೆನೆಸ್ಕೊಂಡು ನಮ್ಗೆ ಹೇಳ್ತಿದ್ದಾರೆ ಅಂತ ಅನ್ನೋದನ್ನು ನಾವು ತಿಳ್ಕೊಳ್ಬೋದು. ಅದೇ ಒಬ್ಬ ವ್ಯಕ್ತಿ ಕೂತಿದ್ದಾರೆ, ತುಂಬ ಟೆನ್ಷನ್ ಇದ್ದಾರೆ, ತಲೆ ಬಗ್ಗಿಸ್ಕೊಂಡು ಹಿಂಗೆ ನೋಡ್ಕೊಂಡು ಅಂತ ಅಂದರೆ ಅವರು ತುಂಬ ಟೆನ್ಷನ್ ಇದ್ದಾರೆ. ಆ ಟೆನ್ಷನ್, ಆ ಎಮೋಷನನ್ನು ನಮ್ಮ ಹತ್ರ ಅವರು ಶೇರ್ ಮಾಡ್ಕೊಳ್ಳೋಕ್ಕೆ ಅವರು ಪ್ರಯತ್ನ ಪಡ್ತಿದ್ದಾರೆ, ಆ ಹಂಬಲಿಸ್ತಿದ್ದಾರೆ ಅನ್ನೋದನ್ನು ನಾವು ತಿಳ್ಕೊಳ್ಬೋದು ಸ್ನೇಹಿತರೆ. ಒಬ್ಬ ಮನುಷ್ಯ ಯಾವ ರೀತಿ ಅವನ ಹಾವಭಾವಗಳಿಂದನೇ ಅವನು ಯಾವ ರೀತಿ ಮಾತಾಡ್ತಿದ್ದಾನೆ, ಏನನ್ನು ಹೇಳ್ತಿದ್ದಾನೆ ಅನ್ನೋದನ್ನು ಖಂಡಿತವಾಗಿಯೂ ಈ ಮೂಲಕ ನಾವು ತಿಳ್ಕೊಳ್ಬೋದು ಸ್ನೇಹಿತರೆ. ಅವನು ಸುಳ್ಳು ಹೇಳ್ತಿದ್ದಾನ, ಸತ್ಯ ಹೇಳ್ತಿದ್ದಾನ, ಇಲ್ಲ ಹಿಂದೆ ನಡೆದು ಹೇಳ್ತಿದ್ದಾರಾ, ಇಲ್ಲ ಪ್ರೆಸೆಂಟ್ ಏನಾದರೂ ಹೇಳಕ್ಕೆ ಬರ್ತಿದ್ದಾರಾ, ಇಂಥ ವಿಚಾರಗಳನ್ನು ತಿಳ್ಕೊಳ್ಬೋದು. ಇಂಥ ಅನೇಕ ಉತ್ತಮವಾದ ವಿಚಾರಗಳನ್ನು ಈ ಚಾನಲ್ ಮೂಲಕ ನಿಮಗೆ ತಿಳಿಸ್ತಾ ಬರ್ತೀನಿ. ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ವಿಡಿಯೋವನ್ನು ಲೈಕ್ ಮಾಡಿ, ಶೇರ್ ಮಾಡಿ. ಮತ್ತೆ ಮುಂದಿನ ಸಂಚಿಕೆಯಲ್ಲಿ ಇನ್ನೊಂದು ಉತ್ತಮ ವಿಚಾರಗಳೊಂದಿಗೆ ನಿಮ್ಮ ಮುಂದೆ ಬರ್ತೀನಿ ಸ್ನೇಹಿತರೆ. ಯಾಕಂದರೆ ಪ್ರತಿಯೊಬ್ಬರಿಗೂ ಕೂಡ ಪ್ರತಿಯೊಂದು ವಿಚಾರನೂ ಗೊತ್ತಿರಬೇಕು. ಆ ಗೊತ್ತಿದ್ದಾಗ ಯಾವುದೋ ಒಂದು ಸಮಯ ಸಂದರ್ಭದಲ್ಲಿ ಇಂಥ ವಿಚಾರಗಳು ಗೊತ್ತಿದ್ದಾಗ ನೋಡಿ ತಿಳ್ಕೊಂಡಾಗ ಉಪಯೋಗ ಖಂಡಿತ ಆಗುತ್ತೆ ಸ್ನೇಹಿತರೆ. ನಿಮ್ಗಳಿಗೆ ಈ ಸಮಾಜಕ್ಕೆ ಉಪಯೋಗ ಆಗುವಂಥ ಹಲವಾರು ವಿಚಾರಗಳನ್ನು, ನಾನು ಕಲಿತಂಥ ವಿಚಾರಗಳನ್ನು ಈ ಚಾನಲ್ ಮೂಲಕ ನಿಮಗೆ ತಿಳಿಸ್ತಾ ಬರ್ತೀನಿ. ದಯವಿಟ್ಟು ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ವಿಡಿಯೋನ ಲೈಕ್ ಮಾಡಿ ಸ್ನೇಹಿತರೆ. ನಮಸ್ಕಾರ.